ಸಮುದಾಯ ಭವನ, ಅಂಗನವಾಡಿ ಎಲ್ಲ ಇದೆ. ಅದರ ದುರ್ಬಳಕೆ ಯಾವ ರೀತಿ ಆಗ್ತಾ ಇದೆ, ದುರ್ಬಳಕೆ ಎಲ್ಲ ಬಳಕೆನೇ ಆಗ್ತಾ ಇಲ್ಲ ಅದು. ಸೊ ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಅದನ್ನು ಸರಿ ಮಾಡೋರು ದಿಕ್ಕಿಲ್ಲ, ಯಾರು ದಿಕ್ಕಿಲ್ಲ. ಹ್ಮ್ ಮಾತಾಡ್ಸೋಣ ಅಂದ್ರೆ ಅವ್ರು ಮಾತಾಡೋಕ್ಕೂ ರೆಡಿ ಇಲ್ಲ.
ಬೀದಿಯೆಲ್ಲ ಬಿಕೋ ಅಂತ ಇದೆ, ನನ್ ತಲೆ ಸಿಡಿತಾ ಇದೆ. ನಾನು ಯಾರಿಗಾದ್ರೂ ಹೇಳ್ಬೇಕಲ್ಲಪ್ಪ, ಯಾರಿಗಾದ್ರೂ ಹೇಳ್ಬೇಕು. ಅಯ್ಯೋ ದೇವ್ರೆ, ಯಾರ್ಗ್ ಹೇಳಿ?
ನದೀಮ್ ಅವರೇ, ಯಾವ ಏರಿಯಾ?
ಇದೇನ
ಇದೇ ಏರಿಯಾ. ಏನ್ ನಿಮ್ಮ ಪ್ರಾಬ್ಲಮ್ಮು?
ಏನು ಪ್ರಾಬ್ಲಮ್ ಇಲ್ಲ.
ಏನು ಇಲ್ವಾ? ಏನು ಇಲ್ವಾ? ಏನು ಕಾಣಿಸ್ತಿಲ್ವಾ?
ಹಾ,
ಏನು ಕಾಣಿಸ್ತಿಲ್ವಾ ಪ್ರಾಬ್ಲಮ್ಮು?
ಏನಿಲ್ವಾ?
ಜೀವನನೇ ಒಂದು ನಾಟಕ, ಮಾಯೆ. ಕೆಸರಲ್ಲಿದ್ರು ಕಮಲತ್ರ ಬದುಕುವಂತ ದೊಡ್ಡವರು ಹೇಳಿದನ್ನ ಪಾಲಿಸ್ತಿರುವಂತ ಗ್ರೇಟ್ ಇಂಡಿಯನ್ಸ್ ಇವರು. ಆ
ಕುಡಿಯೋ ನೀರು
ನಲ್ಲಿದು ತಗೊಂಡು ಬರ್ತದೆ.
ಇಲ್ಲಿ ಎಮ್ ಎಲ್ ಎ ಯಾರು ಅಂತ ಗೊತ್ತಾ?
ಯಾರು ಗೊತ್ತು?
ತನ್ವೀರ್ ಸೇಟು.
ಹಾ,
ನೀವು ಕೇಳಿಲ್ವಾ ಅವ್ರನ್ನೆಲ್ಲ ಹೋಗಿ?
ಹೇಳ ಕೇಳಕ್ಕಿಲ್ಲ ನಾನು.
ಕೇಳಕ್ಕಿಲ್ವಾ? ಅದೇಕೆ?
ಯಾವಿ ಕಾಮಿಡಿ ಮಾಡ್ತಾರೆ, ಕಾಮಿಡಿ ಕಿಲಾಡಿ ನನ್ ಮಗ.
ಇಲ್ಲಿ ಬರಲ್ವಾ? ನೀವು ಕೇಳೋದ್ ಬೇಡ, ಅವ್ರು ಇಲ್ಲಿ ಬರಲ್ವಾ?
ಬರಕಿಲ್ಲ ಇಲ್ಲಿ.
ಬಂದಿದ್ದಾರೆ ಯಾವತ್ತಾರು?
ಬರ್ತದೆ ಹೋಗ್ತಾರೆ.
ಬರ್ತದೆ ಹೋಗ್ತದೆ. ಮತ್
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಪರ್ವಿನ್ ತಾಜ್ ಅವರಿಗೆ ನೀವು ತೊಂದರೆ ಕೇಳಲಿಕ್ಕೆ ಬಂದದ್ದು, ನಿಮ್ಗೆ ಪಾಪ ತೊಂದರೆ ಇಲ್ವೇ?
ನಮ್ಗೇನು ತೊಂದ್ರೆ ಇದೆ, ಯಾರು ಕೇಳೋರು ಇಲ್ಲಲ್ಲ.
ನಾವು ಕೇಳ್ತಿದೀವಲ್ಲ,
ನಾವು ಹೇಳ್ತಾ ಇದ್ದೀನಿಲ್ಲ.
ಹೇಳಿ ಮತ್ತೆ, ಏನೇನ್ ಏನೇನ್ ಪ್ರಾಬ್ಲಮ್?
ಹೇಳಪ್ಪ.
ನೀವೇ ನೀವೇ ಶುರು ಮಾಡಿ. ಇಲ್ಲ, ನಾನು ಹೇಳಿದ್ದು ಮಾಡಾಯ್ತು ನಾನು.
ಏನ್ ಹೇಳಿದೆ?
ಇಲ್ಲಿ ವಾಸನೆ ಜಾಸ್ತಿ.
ವಾಸನ ಜಾಸ್ತಿ. ಹಾ, ಆಮೇಲೆ
ಢಾನ್ಸ ಜಾಸ್ತಿ.
ಸೊಳ್ಳೆ ಕನ್ನಡದಲ್ಲಿ ಹೇಳಿ ಪಾಪ, ನಮ್ ಜನಕ್ಕೆ ಗೊತ್ತಾಗಬೇಕು.
ಕನ್ನಡ ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ? ಕನ್ನಡ ಬರುತ್ತಲ್ಲ? ಸ್ಕೋಪ್
ಸೊಳ್ಳೆ ಜಾಸ್ತಿ, ಇಲ್ಲಿ ತೊಂದರೆ ಜಾಸ್ತಿ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಇವೆ, ನೀವೇ ನೋಡಿ.
ನೋಡ್ತಾ ಇದೀವಿ.
ತೋರ್ಸಿ
ಅಂತ ಎರಡ್ ಸಾವಿರ ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಎರಡ್ ಸಾವಿರ ನಿಮ್ದೇ ಹೊಂಟೋಯ್ತು ಆಟೋಗೆ.
ನಂದೇ ಹೊಂಟೋಯ್ತು.
ಅಯ್ಯಯ್ಯೋ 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 ಅಮ್ಮ ಅಮ್ಮ.
ಮತ್ತು ನಾವು ಇದು ಸರ್ಕಾರ ಬಗ್ಗೆ ಹೇಳ್ಬೇಕಂದ್ರೆ ಈ ಕಾಂಗ್ರೆಸ್ ಎಂದ ಹುಟ್ಟೈತಲ್ರಿ, ಕಾಂಗ್ರೆಸ್ ಕಸ ಹುಟ್ಟಿದಂಗೆ ಎಲ್ಲ ದೇಶನ ಹಾಳಾಗಿ ಹೋಗೈತಿ. ಈ
ಹೇಳಿ ಅಣ್ಣ, ಹೇಳಿ ಅಣ್ಣ, ನೀವೇ ಯೋಚನೆ ಮಾಡಿ ಹೇಳಿ.
ಏನೋ ಮೋದಿಯವ್ರು ಬಂದಿಂದ ಎಲ್ಲ ನಮ್ಮ ದೇಶ ಚಲೋ ಆಗೈತಿ. ಆದ್ರೆ ಇವ್ರು ಏನು ಐದು ಎಲ್ಲ ಗ್ಯಾರಂಟಿ ಏನು ಕೊಟ್ಟಿದ್ರು ಸಿದ್ದರಾಮಯ್ಯನವರು, ಅವರು ಬರಂಗಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಕೊಟ್ಟಿದ್ರು. ಈಗ ಬಾ ಅದು ಜನ ಏನು ಮಾಡಿಬಿಟ್ರು, ಗ್ಯಾರಂಟಿ ಗ್ಯಾರಂಟಿ ಅನ್ನೋದು ಅದಕ್ಕೆ ಮೋಸ ಹೋಗಿ ಸರ್ಕಾರ ಕಾಂಗ್ರೆಸ್ ತಂದಾರ. ಅದೇನು ಭಾಳ ದಿವಸ ನಡೆಯಲ್ಲ. ನಮ್ಮ ಮೋದಿ ಅಂಥವ್ರು ಬಿದ್ದರೆ ನಮ್ಮ ದೇಶ ಎಲ್ಲ ಉದ್ಧಾರ ಆಕತಿ.
ಮಗನೇ, ಈಗೆಲ್ಲ ಟೆನ್ಷನ್ನು, ನಿಮ್ಮ ಅಪ್ಪ ಬರ್ತಾವನೆ, ಒಳಗ್ ಕಳಿಸ್ತೀನಿ, ಆಮೇಲೆ ಅದೇ ನಿಂಗ್ ಟೆನ್ಷನ್ನು.
ಅವ್ರಿಗೇನು ಯಾವುದೂ ಆಸೆ ಇಲ್ಲ ಮೋದಿಯವ್ರಿಗೆ. ಮೋದಿಯವರು ಆದಿನಾಥ ಯಾರೂ ಆಸೆ ಅದು ಯಾವ ಅವ್ರು ಇಬ್ಬರಿದ್ರೆ ನಮ್ಮ ಜಗತ್ತೇ ಎಲ್ಲ ಉದ್ಧಾರ ಆಗಿಬಿಡ್ತೈತಿ.
ಹೌದಲ್ವಾ?
ಇದು ಯೋಚನೆ ಮಾಡ್ಬೇಕಾಗಿರೋ ವಿಷಯನೇ.
ಮತ್ತೇನೈತಿ ಇನ್ನು ಎಲ್ಲೆಲ್ಲಿ ಎಲ್ಲಿ ದುಡ್ಡು ಮಾಡಿಟ್ರು ಎಲ್ಲ ತೆಗೆದು ದೇಶ ನಡೆಸ್ತಾರ ಅವ್ರು. ಏನಂತೀರಿ? ಯಾಕ್ರಿ ಎಲ್ಲ ದೇಶ ಚಂಬರ್ನ್ಯಾಗ ಎಲ್ಲಿ ಬೇಕಲ್ಲಿ ದುಡ್ಡು ಮಾಡ್ಯಾರ ಇವ್ರು. ಈ ಗುಂಡಾ ಸೊಳೆ ಮಕ್ಕಳು ಮೊದಲು ಗುಂಡು ಹಾಕ್ಬೇಕು ಇವ್ರು ಸೊಳೆ ಮಕ್ಕಳು. ಈ ಗುಂಡಾ ಸೊಳೆ ಮಕ್ಕಳು ಮೊದಲು ಗುಂಡು ಹಾಕ್ಬೇಕು ಇವ್ರು ಸೊಳೆ ಮಕ್ಕಳು. ಮತ್ತೇನ್ರಿ ಅವ್ರಿಗೇನು ಮರ್ಯಾದೆ ಮಾನ ಐತೆ? ಜೈಲಿಗೆ ಹೋದವ್ರಿಗೆ ಮಾಲಿ ಹಾಕ್ತಾರ್ರಿಪ್ಪ. ಗುಂಡಾ ಮಂದಿ ಸರ್ಕಾರಕ್ಕೆ ಬೇಕಂದ್ರೆ ಹಾಕ್ರಿ ಓಟು, ತಿಂತೀರಿ ನಾಳೆ ನೀವ ಎಲ್ಲ.
ಚೆನ್ನಾಗಿ ಹೇಳಿದ್ರಿ.
ಅವ್ರಿಗೆ ಈಗ ದುಡ್ಡು ಮಾಡೋದಿಟ್ಟು ಬಂದು ನೀವು ಈಗ ಎಲ್ಲಿ ಅದಿರಲ್ಲ ಇಂಥಲ್ಲೆಲ್ಲ ಬಂದು ಇಳಿಸ್ರಿ ಅವ್ರನ್ನ, ವಸ್ತಿ ಉಳಿಸ್ರಿ ಮೊದ್ಲು. ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ ರಾಜಕೀಯ ಮಂದಿನ ಇಲ್ಲಿ ನಿಂದಿರ್ಸ್ರಿ, ಸ್ಲಮ್ ಏರಿಯಾದಾಗ ಕುಂದಿರ್ಸ್ರಿ ಅವ್ರನ್ನ. ನೋಡೋಣ ಅವ್ರು ಹೆಂಗೆ ಬದುಕ್ತಾರ ಗೊತ್ತಾಕತಿ.
ಮೀಟರ್ ಬೇಕು, ಮೀಟರ್ ಮೀಟರ್
ಎಲ್ಲ ಮ್ಯಾಲ್ ಕುಂತು ಮಾತಾಡ್ರಿ, ಎಲ್ಲರೂ ಮಾತಾಡ್ತಾರ. ಏರೋಪ್ಲೇನ್ ಮ್ಯಾಲೆ ಆಕಾಶದಾಗ ಈ ಓಟ್ ಹಾಕಿದವ್ರಿಂದ ಮ್ಯಾಲೆ ಏರೋಪ್ಲೇನ್ದಾಗ ಅಡ್ಡಾಡ್ತಾರ, ಹಂಗ ಏನು ಅಡ್ಡಾಡ್ತಾರ ಅವ್ರು?
ಉಗಿರು ಮೊಕ್ಕೆ.
ಯಾಕ್ರಿ ಕೊಳಚೆ ಪ್ರದೇಶದಾಗ ಅವ್ರ ಮನಿ ಮಾಡನ್ರಿ. ಅಷ್ಟು ಸತ್ಯವಂತ ರಾಜಕೀಯ ಆಳಿದ್ರೆ ಅಂತಲ್ಲಿ ಮನಿ ಮಾಡಿ ಇರನ್ ಅವ್ರಿಗೆ, ಸಾಮೂಹಿಕದಾಗ ಇರನ್.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
Rahul Gandhi ಅವರ ವ್ಯಕ್ತಿತ್ವ
ಏ ಅವ ಅವ ಹೆಂಗಸರು ಸೀರೆ ಹಿಡ್ಕೊಂಡು ಹೋಗವ Rahul Gandhi, ಅವನೇನು ಹೇಳ್ತೀರಿ?
ಅವಳು ತಪ್ಪು ಮಾಡಿದ್ಲು, ನೀನ್ ತಪ್ಪು ಮಾಡ್ದೆ, ಅವ್ನ್ ತಪ್ಪು ಮಾಡ್ದ, ಇವ್ರೆಲ್ರೂ ತಪ್ಪು ಮಾಡಿದ್ರು. ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅವ್ರ ಫ್ಯಾಮ್ಲಿನ ಅಂತವ್ರು ಅದಾರ. ಅವರ ಎಲ್ಲ ಮೊದಲು ಇದೆಲ್ಲ ನಮ್ಮ ಗುಂಡಾ ಸರ್ಕಾರ ಮಾಡಿದವರ ನೆಹರು ಫ್ಯಾಮ್ಲಿದನ ಎಲ್ಲ ಇದು. ಅದು ಅವ್ರು ಬೇರೆ ಇಳಿಸ್ಬಿಟ್ರೆ ಕಾಂಗ್ರೆಸ್ ಕಸ ಹೆಂಗೆ ಬೆಳೆಸಿದ್ರು ಹಂಗೆ ಅವರ ಬೆಳೆಸಿದಲ್ಲೇ ಇದಾತು.
ಅದು ದೇಶಕ್ಕೆ ಗೊತ್ತಾಗ್ಲಿ, ಅವರೇ ಮಾಡಿದ್ದಾರೆ ಅಂದ್ರೆ ಅಂತಹ ಆರೋಪಿಗಳನ್ನ, ಅಂತಹ ಕಿರಾತಕರನ್ನ ಬುರುಡೆ ಚೆಂಡಾಡ್ಬಿಡ್ಬೇಕು ಅವಾಗ ನಾವು.
ಕಾಂಗ್ರೆಸ್ ಬೇರು ಇನ್ನೂ ಅಲ್ಲೆಲ್ಲೆಲ್ಲೆಲ್ಲ ಉಳ್ಕೊಂಡವು. ಅವು ಎಲ್ಲ ಕಿತ್ತು ತೆಗೆದ್ರಂದ್ರೆ ಕಾಂಗ್ರೆಸ್ ಧ್ವಂಸ ಆಗಿ ಹೋಗತ್ತೆ, ಏನು ಉಳಿಯೋದಿಲ್ಲ.
ಅಲ್ರಿ,
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಉಳಿಯೋದಿಲ್ಲ. ಎಲ್ಲ ಕಾಡ್ರ ಹೆಸ್ರಾಕಾರ, ದುಷ್ಟ್ರ ಹೆಸ್ರಾಕಾರ, ಎಲ್ಲ ದರೋಡಿಗಾರ ಹೆಸ್ರಾಕಾರ. ಇವ್ರು ಮತ್ತೆ ಇವ್ರು ಕಾಂಗ್ರೆಸ್ ಬೇಕನ್ನೋರೇನು ಮತ್ತೆ ದರೋಡಿಗಾರ ಬೇಕಂತಾರೆ ಕಾಂಗ್ರೆಸ್. ಯಾಕೆ ಅವರೆಲ್ಲ ಒಳಗೆ ಹಾಕೊಂತಾರ? ಹಂಗ ಹೆಂಗೆ ಹಾಕೊಂತಾರ?
ಏನ್ರಯ್ಯ ಕರ್ಮ, ಈ ಹೆಂಗಸ್ರೆಲ್ಲ ನನ್ನ ಲೈಫಲ್ಲಿ ಬೆಕ್ಕಟ್ಟ ಬಂದಂಗ್ ಬರ್ತಾರಲ್ಲಯ್ಯ.
ಈಗ ನಾ ಮನಮೋಹನ್ ಸಿಂಗ, ನೆಹರು ಎಂದಾರ ಬಂದಿದ್ರ ನಮ್ಮ ಕರ್ನಾಟಕಕ್ಕೆ? ಯಾರು ಬಂದಿದ್ರ ಪ್ರಧಾನಮಂತ್ರಿ? ಹಾ, ಮತ್ತೆ ಈ ಪ್ರಧಾನಮಂತ್ರಿ ಮೋದಿ ಸಣ್ಣ ಒಂದು ಮಕ್ಕಳಿಗೆ ಸಮಾನ ಕೈ ಮುಗಿತಾನೆ.
ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಇಂಥ ವ್ಯಕ್ತಿ ಬಿಟ್ಟು ಇನ್ಯಾರಿಗೆ ಹಾಕ್ತಾರೆ? ಇನ್ನು ಮತ್ತು ಕಾಂಗ್ರೆಸ್ಸೇ ಬೇಕಂದ್ರೆ ಇವ್ರು ಉಣ್ತಾರ ಸುಖ ಎರಡು ಕೈಲೇ ಬೇಯಿಸಂಗ. ಇನ್ನು ಮಾನ ಇವ್ರನ್ನ ಒದ್ದು ಓಡಿಸ್ತಾರ ನೋಡಿ ಪಾಕಿಸ್ತಾನ ಗತಿ. ಹ್ಞೂ ಸರಿ, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಅದ ಏನು ಮಾಡಿದ? ಕಾರ್ ಪಾರ್ಕಿಂಗ್ ಮಾಡಿಲ್ಲ. ಏನು ಮಾಡ್ರಿ ಹೇಳ್ರಿ? ನಾನು ಇದ್ರ ಸ್ಟೇಜ್ ಮೇಲೆ ನಿಲ್ಸಿರಿ ಇದನ್ನ ಹೇಳ್ತೇನೆ. ನಾವೇನು ಎದ್ರದ್ದು ಯಾರು ತಿಂದಿಲ್ಲ, ನಾವ್ಯಾಕೆ ಹೆದರ್ಬೇಕು? ನಾವು ದುಡಿತೇವೆ, ನಾವು ತಿಂತೇವೆ.
ಈಗ ವಿರೋಧ
ಯಾವ್ದು ಸತ್ಯ ಐತಿ ಯಾವ್ದು ಅಸತ್ಯ ಐತಿ ಮಾತಾಡ್ತೇವೆ.
He deserves it because ಇನ್ನೇನು ಆಗಬೇಕಾಗಿಲ್ಲ ಆತನಿಗೆ, ಎಲ್ಲವೂ ಮುಗಿದಿದೆ.
ಹಾ, ಹ್ಞೂ ಹ್ಞೂ ಏ ಯಾವನೂ ಇಲ್ಲ, ಹುಟ್ಟುದು ಇಲ್ಲ, ಅವನು ಹುಟ್ಟುದು ಇಲ್ಲ.
ಈಗ ವಿರೋಧ ಪಕ್ಷ ಒಳಗ ಮೋದಿ ಸೋಲ್ಸುವಂತ ವ್ಯಕ್ತಿನೇ ಇಲ್ಲ.
ಮೋದಿನ ಮೋದಿನ ಸೋಲ್ಸುವಂಥವ್ರು ಯಾರೂ ಇಲ್ಲ.
ಈಗ.
ಇಡೀ ಆಲ್ ಇಂಡಿಯಾದಾಗ ಮೋದಿನ ಹೆಸರೈತಿ.
ಅಷ್ಟೆ.
ಏ ಫ್ರೀ ಇದೇನ ಏನು ಭಾಳ ದಿನ ನಡೆಯಂಗಿಲ್ಲ ಇದು. ಇದೇನು ನಡಿತೈತಿ? ಗೌರ್ಮೆಂಟಿಗೆ ರೊಕ್ಕ ತುಂಬಬೇಕಲ್ಲ, ಇನ್ನು ಬಂದ್ ಮಾಡ್ತಾರೆ ಎಲ್ಲ. ಹಾಂ, ಒಂದೊಂದು ಕಾಯ್ದೆ ತೆಗಿತಾರೆ. ಆರ್ಸಿ ಬರೋ ಮಟ್ಟ ಒಂದು ಕಾಯ್ದೆ ತೆಗೆದ್ರೆ ಈಗ ಮತ್ತೆ ಒಂದೊಂದು ಕಾಯ್ದೆ ತೆಗಿತಾರೆ. ಗೃಹಲಕ್ಷ್ಮಿ ಹೆಣ್ಮಕ್ಳಿಗೆ ಗಂಡು ಮಕ್ಳು ಅವ್ರಿಗೆ ಮತ್ತೆ ಎಲ್ಲ ಹಿಂಗೆ ಮಾಡಿದ್ರೆ ಯಾರು ಕೇಳ್ತಾರೆ ಈಗ? ಸುಳ್ಳು.
ಯಾಕೋ ನನ್ಗೆ ಟಾರ್ಗೆಟ್ ಮಾಡಿದ್ಯಾ? ನಾನು ನಿನ್ಗೇನ್ ಅನ್ಯಾಯ ಮಾಡಿದೀನೋ ಹೇಳ್ಕಂದ.
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇಡೀ ದೇಶಕ್ಕೆ ಫ್ರೀ ಕೊಡ್ಬೇಕು.
ಹ್ಞೂ, ಯಾವ ಫ್ರೀ? ದೇಶಕ್ಕೆ ಫ್ರೀ. ಮೊದ್ಲು ಅವ್ರನ್ನ ಗುಂಡು ಹಾರಿಸ್ತಾರ ಅವ್ರನ್ನ. ದೇಶಕ್ಕೆ ಫ್ರೀ ಕೊಡ್ತಾರಲ್ಲ ಅವ್ರು. ಎಲ್ಲಿ ತರ್ತಾರ? ತರ್ತಾರೆ ಎಲ್ಲಿ ದುಡ್ಡು? ನಮ್ದ ಬ್ಯಾಳಿ ರೊಕ್ಕ, ಅಕ್ಕಿ ಎಣ್ಣೆ ಹೆಚ್ಚಿಗೆ ಮಾಡ್ತಾರ, ನಿಮ್ಮ ಮೇಲೆ ಬಿಲ್ ಹೆಚ್ಚಿಗೆ ತೊಗೊಂತಾರ, ಮಾಡ್ತಾರೆ ಫ್ರೀ. ಎಲ್ಲಿಂದ ಮಾಡ್ತಾರೆ? ಏನು ಅವ್ರ ಮನೇದು ಮಾಡ್ತಾರನ?
ಹಂಗಂತೀಯ?
ಜೋಕು.